ಯಾಕೆ ನಮಗೆ ಏನಾದರೂ ಒಂದು ಕೆಲಸ ಮಾಡಲು ಆರಂಭಿಸಿದಾಗ ಮನಸ್ಸು ಅಲ್ಲಿ ಇಲ್ಲಿ ಹರಿದಾಡುತ್ತದೆ. ಅಲ್ಲಿಯವರೆಗೆ ಮನದಲ್ಲಿ ಇಲ್ಲದ ವಿಚಾರಗಳು ಈಗ ಬರಲು ಆರಂಭಿಸತೊಡಗುತ್ತದೆ. ಇದರಿಂದಾಗಿ ನಾವು ಕೆಲಸದ ಮೇಲೆ ಮನಸ್ಸನ್ನು ತೊಡಗಿಸಲು ಆಗುವುದಿಲ್ಲ, ಕಡೆಗೆ ಮಾಡುತ್ತಿದ್ದ ಕಾರ್ಯದಲ್ಲಿ ಅಸಫಲರಾಗುತ್ತೇವೆ. ಯಾಕೆ ಹೀಗೆ ಆಗುತ್ತದೆ? ಹಿಂದೆ ಒಂದು ನಗರದಲ್ಲಿ ಒಬ್ಬ ಜ್ಞಾನಿಯಿದ್ದರು. ಮಹಾನ್ ಪಂಡಿತರು, ಶಾಸ್ತ್ರ ಸಂಪನ್ನರಾಗಿದ್ದರು. ಬಹುದೂರ ದೂರದಿಂದ ಜನರು ಇವರ ಬಳಿ ಬಂದು ತಮ್ಮ ಸಮಸ್ಯೆಗಳಿಗೆ, ಸಂಶಯಗಳಿಗೆ ಸಮಾಧಾನ ಪಡೆದು ಹೋಗುತ್ತಿದ್ದರು. ಅವರ ಆಶ್ರಮದಲ್ಲಿ ಅನೇಕ ಶಿಷ್ಯರುಗಳು ಕಲಿಯಲು ಇದ್ದರು. ಒಂದು ದಿವಸ ಗುರುಗಳು ಆಶ್ರಮದಲ್ಲಿ ಸುತ್ತಾಡುತ್ತಿರುವಾಗ ಒಬ್ಬ ಶಿಷ್ಯ ಸಂಸ್ಕೃತ ಶ್ಲೋಕವನ್ನು ಅಭ್ಯಾಸ ಮಾಡುತ್ತಿದ್ದ. ಆದರೆ ಅವನಿಗೆ ಒಂದು ಪುಟವನ್ನು ಮನನ ಮಾಡಿ ಮುಂದಿನ ಪುಟಕ್ಕೆ ಹೋಗಲು ಆಗುತ್ತಿರಲಿಲ್ಲ. ಪ್ರತಿ ಸಲವೂ ಏನಾದರೊಂದು ತಪ್ಪು ಆಗುತ್ತಿತ್ತು. ಹೀಗಾಗಿ ಮತ್ತೆ ಮತ್ತೆ ಆತ ಹಿಂದಿನ ಪುಟಕ್ಕೆ ಮರಳುತ್ತಿದ್ದ. ಮತ್ತೆಲ್ಲ ಮೊದಲಿನಿಂದ ಆರಂಭ ಮಾಡಬೇಕಾಗುತ್ತಿತ್ತು. ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ಆತನಿಗೆ ಅನಿಸಿತು, ಇದು ತನ್ನಿಂದ ಸಾಧ್ಯವಿಲ್ಲ. ಆಗಲೇ ಆತನ ದೃಷ್ಟಿ ಗುರುಗಳ ಮೇಲೆ ಬಿದ್ದಿತು. ಅವರನ್ನು ಕಂಡು ಗೌರವದಿಂದ ನಮಸ್ಕರಿಸಿದ. ಆತ ಗುರುಗಳಿಗೆ ತನ್ನ ಸಮಸ್ಯೆಯನ್ನು ತಿಳಿಸಿದ. ಗುರುಗಳೇ, ನಾನು ಸರಿಸುಮಾರು ಎರಡು ಗಂಟೆಗಳಿಂದ ಈ ಶ್ಲೋಕವನ್ನು ಮನನ ಮಾಡುವ ಪ್ರಯತ್ನ ಮಾಡುತ್ತಾ ಇದ್ದೇನೆ. ಆದರೆ ಏಕೋ ಏನೋ ಪ್ರತಿ ಸಲವೂ ಏನಾದರೊಂದು ತಪ್ಪು ಆಗುತ್ತಿದೆ. ನನ್ನ ಮನಸ್ಸು ಅಭ್ಯಾಸದಲ್ಲಿ ನಿಲ್ಲುತ್ತಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಮನಸ್ಸು ಚಂಚಲವಾಗಿ ಅಲ್ಲಿ ಇಲ್ಲಿ ಹರಿದಾಡುತ್ತದೆ. ಹೀಗಾಗಿ ನನಗೆ ಈ ಕೆಲಸವನ್ನು ಮೊದಲಿನಿಂದ ಮಾಡಬೇಕಾಗುತ್ತದೆ. ಆದರೆ ಯಶಸ್ಸು ಸಿಗುತ್ತಲ್ಲ, ಯಾಕೆ ಹೀಗೆ ಆಗುತ್ತದೆ? ತಿಳಿಸುವಿರಾ? ಶಿಷ್ಯನ ಮಾತಿಗೆ ಉತ್ತರಿಸುತ್ತ ಗುರುಗಳು ಹೇಳಿದರು, ವತ್ಸ, ಮನಸ್ಸನ್ನು ಸರಿಯಾಗಿ ಕೆಲಸದ ಮೇಲೆ ನಿಲ್ಲಿಸಲು ಸಾಧ್ಯವಾಗದ ಕಾರಣ ಹೀಗಾಗುತ್ತಿದೆ. ಒಬ್ಬ ಸಾಧಾರಣ ಮನುಷ್ಯ ತನ್ನ ಮೆದುಳಿನ ತೊಂಬತ್ತೊಂಬತ್ತು ಪ್ರತಿಶತ ಶಕ್ತಿಯನ್ನು ಸುಮ್ಮನೆ ವ್ಯರ್ಥಗೊಳಿಸುತ್ತಾನೆ. ಅದನ್ನು ಸರಿಯಾಗಿ ಬಳಸುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅವನ ಮನಸ್ಸು ಯಾವುದೇ ಕಾರ್ಯದಲ್ಲಿ ಸ್ಥಿರವಾಗಿ ನಿಲ್ಲುವುದಿಲ್ಲ. ಇದರಿಂದಾಗಿ ಆತ ಮತ್ತೆ ಮತ್ತೆ ತಪ್ಪುಗಳ ಮಾಡುತ್ತಾನೆ. ಎಷ್ಟೇ ಪ್ರಯತ್ನ ಮಾಡಿದರೂ ಅದನ್ನು ಸುಧಾರಿಸಲು ಆಗುವುದಿಲ್ಲ. ಆದರೆ ಅದೇ ಒಂದು ಸರಳವಾದ ಮನಸ್ಸು ಈ ಕೆಲಸವನ್ನು ಸಹಜವಾಗಿ ಮಾಡುತ್ತದೆ. ಇದರ ಹಿಂದೆಯೂ ಅನೇಕ ಕಾರಣಗಳಿವೆ. ಗುರುಗಳೇ, ಹಾಗಾದರೆ ಆ ಕಾರಣಗಳು ಏನೆಂಬುದು ತಿಳಿಸಿ. ಆಗ ಗುರುಗಳು ಶಿಷ್ಯನಿಗೆ ಕಾರಣಗಳ ಕುರಿತು ಹೇಳುತ್ತಾರೆ. ಬರೆಯುವಾಗ ಯಾವುದಾದರೊಂದು ಕಾರಣದಿಂದ ನಿನ್ನ ಮನಸ್ಸು ಬರೆಯುವಿಕೆಯಿಂದ ಸರಿಯುತ್ತದೆ? ಅದಕ್ಕೆ ಶಿಷ್ಯ ತಲೆಯಾಡಿಸುತ್ತಾ, ಹೌದು ಗುರುವರ್ಯ, ನೀವು ಹೇಳುವುದು ಸತ್ಯ. ಇಂದು ಎಲ್ಲ ಉಳಿದ ಶಿಷ್ಯರಿಗೆ ರಜೆಯಿದೆ. ಅವರೆಲ್ಲ ಏನಾದರೊಂದು ಕೆಲಸದ ನಿಮಿತ್ತ ಹೊರ ಹೋಗಿದ್ದಾರೆ. ಆದರೆ ನನಗೆ ಈ ಕೆಲಸ ದೊರೆತಿದೆ. ಬಹುಶಃ ಈ ಕಾರಣದಿಂದ ನನ್ನ ಮನಸ್ಸು ಓದಿನ ಮೇಲೆ ಸ್ಥಿರವಾಗುತ್ತಿಲ್ಲ. ಶಿಷ್ಯ ಮತ್ತೆ ಮುಂದುವರೆಸಿದ, ಗುರುಗಳೇ, ನಮ್ಮ ಮನಸ್ಸು ಎಲ್ಲೂ ಸ್ಥಿರವಾಗದಿದ್ದರೆ, ನಾವು ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಲಾಗದಿದ್ದರೆ, ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಮನಸ್ಸನ್ನು ಹೇಗೆ ಒಂದು ಕೆಲಸದಲ್ಲಿ, ಓದಿನಲ್ಲಿ ಸ್ಥಿರಗೊಳಿಸಬಹುದು? ಗುರುಗಳೆಂದರು, ನಾನು ನಿನಗೆ ಇದಕ್ಕೆ ಒಂದು ಉಪಾಯ ಹೇಳುತ್ತೇನೆ. ಅದನ್ನು ಪಾಲಿಸಿದರೆ ಯಾವುದೇ ಕೆಲಸದಲ್ಲೂ ಮನವಿಟ್ಟು ಕೆಲಸವನ್ನು ಮಾಡಬಹುದು.
ಗುರುಗಳು ಹೇಳಿದರು, ಮೊದಲನೆಯದಾಗಿ ಯಾವಾಗ ನಿನ್ನ ಮನಸ್ಸು ಒಂದು ಕೆಲಸದಲ್ಲಿ ನಿಲ್ಲುವುದಿಲ್ಲವೋ ಆಗ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಬಿಡು. ಹೀಗೆ ಐದು ಸಲ ಮಾಡು ಮತ್ತು ನಿನ್ನ ಮನಸ್ಸನ್ನು ಕೆಲಸ ಮತ್ತು ಇತರ ವಸ್ತುಗಳಿಂದ ಸರಿಸಿ ಕೇವಲ ಶ್ವಾಸದ ಮೇಲೆ ಕೇಂದ್ರೀಕರಿಸು. ಗುರುಗಳು ಮತ್ತೆ ಅಂದರು, ಶಿಷ್ಯ, ನೀನು ಯಾವಾಗ ಒಂದು ಕೆಲಸದಲ್ಲಿ ತೊಡಗುವೆಯೋ ಆಗ ನಿನ್ನ ಎಲ್ಲ ಇಂದ್ರಿಯಗಳನ್ನು ಕೆಲಸದೊಂದಿಗೆ ಜೋಡಿಸುವ ಪ್ರಯತ್ನ ಮಾಡು. ಬರೆಯುವ ಸಮಯದಲ್ಲಿ ನಿನ್ನ ಕೈಯಲ್ಲಿ ಲೆಕ್ಕಣಿಕೆ ಹಿಡಿದಾಗ ನಿನ್ನ ಬೆರಳುಗಳು ಆ ಲೆಕ್ಕಣಿಕೆಯನ್ನು ಹಿಡಿದಿರುವುದನ್ನು ಅನುಭವಿಸಲಿ. ಕಣ್ಣಿಂದ ಅಕ್ಷರಗಳನ್ನು ನೋಡು. ಬರೆಯುವಾಗ ಲೆಕ್ಕಣಿಕೆ ಮತ್ತು ಕಾಗದದ ಮಧ್ಯೆ ಆಗುವ ಘರ್ಷಣೆಯಿಂದ ಆಗುವ ಪರಪರ ಶಬ್ದದ ಮೇಲೆ ನಿನ್ನ ಮನವನ್ನು ನಿಲ್ಲಿಸು. ಆ ಶಬ್ದವನ್ನು ಆಸ್ಥೆಯಿಂದ ಲಕ್ಷ್ಯವಿಟ್ಟು ಕೇಳು. ಬರೆಯುವಾಗ ಶಬ್ದಗಳ ಉಚ್ಚಾರಣೆಯನ್ನು ಮನದಲ್ಲಿ ಕೇಳು. ಮಸಿಯ ವಾಸನೆಯನ್ನು ಅನುಭವಿಸು. ಇದರಿಂದ ನಿನ್ನ ಎಲ್ಲ ಇಂದ್ರಿಯಗಳು ಒಂದೆಡೆ ಕೇಂದ್ರಿತವಾಗುತ್ತದೆ. ಒಂದೇ ಕೆಲಸದ ಮೇಲೆ ಸ್ಥಿರವಾಗುತ್ತದೆ. ನಿನ್ನ ಮನಸ್ಸನ್ನು ಸಂಪೂರ್ಣವಾಗಿ ಕೆಲಸದ ಜೊತೆಗೆ ಜೋಡಿಸಿಬಿಡು. ಆಗ ನೀನು ಸಂಪೂರ್ಣವಾಗಿ ಕೆಲಸದಲ್ಲಿ ತಲ್ಲೀನನಾಗುವೆ. ಈ ರೀತಿ ಕೆಲಸ ಮಾಡುವಾಗ ಸಮಯ ಕಳೆದದ್ದು ಗೊತ್ತಾಗುವುದಿಲ್ಲ, ಕೆಲಸದಲ್ಲಿ ಯಾವ ತಪ್ಪುಗಳೂ ಆಗುವುದಿಲ್ಲ. ಆದರೆ ಒಂದು ಮಾತನ್ನು ಲಕ್ಷ್ಯದಲ್ಲಿ ಇಡು, ಕೆಲಸದ ಮಧ್ಯೆ ಮನಸ್ಸು ಚಂಚಲವಾದರೆ, ಬಗೆ ಬಗೆಯ ವಿಚಾರಗಳು ಮನದಲ್ಲಿ ಮೂಡಿದರೆ, ವಿವಿಧ ವಿಷಯಗಳ ಸುಳಿಯತೊಡಗಿದರೆ ಹೆದರಬೇಡ. ಮತ್ತೆ ಆ ಕೆಲಸವನ್ನು ಮಾಡುವ ಸಂಕಲ್ಪ ಮಾಡು. ಮನವನ್ನು ಸಂಪೂರ್ಣವಾಗಿ ಕೆಲಸದಲ್ಲಿ ತೊಡಗಿಸುವ ಪ್ರಯತ್ನ ಮಾಡು. ಈ ರೀತಿ ಮಾಡುತ್ತಾ ಮಾಡುತ್ತಾ ನಿನಗಿದು ಅಭ್ಯಾಸವಾಗುತ್ತದೆ. ಮನಸ್ಸು ಕೆಲಸದಲ್ಲಿ, ಓದಿನಲ್ಲಿ ಮಗ್ನವಾಗತೊಡಗುತ್ತದೆ. ಈಗ ಶಿಷ್ಯ ಗುರುಗಳು ಹೇಳಿದ್ದನ್ನೆಲ್ಲ ಲಕ್ಷ್ಯವಿಟ್ಟು ಕೇಳಿದ. ಅದರಂತೆ ನಡೆಯತೊಡಗಿದ. ಈ ರೀತಿಯ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಎಷ್ಟು ನಿಪುಣನಾದನೆಂದರೆ ಎಲ್ಲೆಲ್ಲಿ ತಪ್ಪುಗಳು ಆಗುತ್ತಾ ಇದ್ದವೋ ಅವು ಈಗ ಅವನಿಂದ ಆಗುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಆತ ತನ್ನೆಲ್ಲ ಕೆಲಸವನ್ನು ಒಂದೇ ಯತ್ನದಲ್ಲಿ ಮಾಡಿ ಮುಗಿಸುತ್ತಿದ್ದ. ಇದಕ್ಕೆ ಕಾರಣ ನಮ್ಮ ಎಲ್ಲ ಲಕ್ಷ್ಯ ನಮ್ಮ ಇಂದ್ರಿಯಗಳಲ್ಲಿ ಹಂಚಿ ಹೋಗಿರುತ್ತದೆ. ನಾವು ನಮ್ಮ ಇಂದ್ರಿಯಗಳನ್ನು ಒಂದೆಡೆ ಕೆಲಸದಲ್ಲಿ ಇಡುವುದು ಅವಶ್ಯಕವಾಗಿದೆ. ಏಕೆಂದರೆ ನಮ್ಮ ಲಕ್ಷ್ಯ ಈ ಇಂದ್ರಿಯಗಳಲ್ಲಿ ಹಂಚಿ ಹೋಗಬಾರದು. ಮನಸ್ಸು ಇಂದ್ರಿಯ ವ್ಯಾಪಾರದಲ್ಲಿ ತೊಡಗಿರುವವರೆಗೂ ನಮ್ಮ ಮನಸ್ಸು ಅಸ್ಥಿರವಾಗಿ ಅಲ್ಲಿಲ್ಲಿ ಸಂಚರಿಸತೊಡಗುತ್ತದೆ. ಆದರೆ ಅದೇ ನಮ್ಮ ಮನಸ್ಸನ್ನು ಸೆಳೆದು ಒಂದು ಕೆಲಸದ ಮೇಲೆ ಕೇಂದ್ರೀಕೃತಗೊಳಿಸಿದರೆ ಮನಸ್ಸು ಅಲ್ಲಿಲ್ಲಿ ಸುತ್ತುವುದು ನಿಲ್ಲುತ್ತದೆ. ಆಗ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಕೆಲಸದಲ್ಲಿ ಮಗ್ನವಾಗುತ್ತದೆ. ಆದರೆ ಸಾಧಾರಣ ಮನಸ್ಸನ್ನು ಹೀಗೆ ಬಹಳ ಹೊತ್ತು ಹಿಡಿದಿಡಲು ಆಗುವುದಿಲ್ಲ. ಆದರೆ ನಾವು ಬಾರಿ ಬಾರಿಗೂ ಈ ರೀತಿ ಅಭ್ಯಾಸ ಮಾಡುವುದರಿಂದ ಮನಸ್ಸು ಕೆಲಸದಲ್ಲಿ ಮಗ್ನವಾಗುವುದು ಕಲಿಯುತ್ತದೆ. ಮನುಷ್ಯ ಆ ಕೆಲಸದಲ್ಲಿ ಮುಳುಗಿ ಹೋಗುತ್ತಾನೆ. ಅವನಿಗೆ ಹೊರ ಜಗತ್ತಿನ ಪರಿವೇ ಇರುವುದಿಲ್ಲ. ಸಮಯ ಕಳೆದದ್ದು ಗೊತ್ತಾಗುವುದಿಲ್ಲ. ಮಾಡಿದ ಕೆಲಸವೂ ಸರಿಯಾಗಿ ಆಗುತ್ತದೆ. ಗುರುಗಳು ಇಷ್ಟು ಹೇಳಿ ಧ್ಯಾನದಲ್ಲಿ ಮಗ್ನರಾದರು. ಆಗಲೇ ಒಬ್ಬ ಯುವಕ ಅಲ್ಲಿಗೆ ಬಂದು ಗುರುಗಳಿಗೆ ನಮಸ್ಕರಿಸಿದ. ಗುರುಗಳು ತಮ್ಮ ಕಣ್ಣು ತೆರೆದು ಯುವಕನನ್ನು ನೋಡಿದರು. ಆತ ಹೇಳಿದ, ಗುರುವರ್ಯ, ನಾನು ಬಹಳ ದೂರದಿಂದ ಬಂದಿದ್ದೇನೆ. ತಮ್ಮ ಬಗ್ಗೆ ನಾನು ಜನರಿಂದ ಬಹಳಷ್ಟು ಕೇಳಿದ್ದೇನೆ. ನಿಮ್ಮ ಬಳಿಗೆ ಬಂದ ಪ್ರತಿಯೊಬ್ಬರ ಸಮಸ್ಯೆಯನ್ನು ನೀವು ದೂರ ಮಾಡುವಿರಿ ಎಂದು ಕೇಳಿದ್ದೇನೆ. ನನ್ನದೂ ಒಂದು ಸಮಸ್ಯೆ ಇದೆ. ಕೃಪೆಯಿಟ್ಟು ನನಗೆ ಮಾರ್ಗದರ್ಶನ ನೀಡಿ. ಅದಕ್ಕೆ ಗುರುಗಳು ನಿನ್ನ ಸಮಸ್ಯೆ ಏನು ಎಂದು ಕೇಳಿದರು.
ಆ ಯುವಕ ತನ್ನ ಸಮಸ್ಯೆಯ ಬಗ್ಗೆ ತಿಳಿಸುತ್ತಾ, ಗುರುವರ್ಯ, ನಾನು ಬಹಳ ಸಮಯದಿಂದ ಪ್ರಯತ್ನ ಮಾಡುತ್ತಾ ಇದ್ದೇನೆ. ಅನೇಕ ಸರ್ಕಾರಿ ಪರೀಕ್ಷೆಗಳಿಗೆ ಕುಳಿತಿದ್ದೇನೆ. ಆದರೆ ಒಂದರಲ್ಲೂ ನಾನು ಉತ್ತೀರ್ಣನಾಗಲಿಲ್ಲ. ನನಗೆ ಅರ್ಥವಾಗುತ್ತಿಲ್ಲ ನಾನು ಎಲ್ಲಿ ಎಡವುತ್ತಿದ್ದೇನೆಂದು. ಎಷ್ಟೆಲ್ಲ ಕಷ್ಟಪಟ್ಟು ಓದಿದರೂ ನನಗೆ ಯಶಸ್ಸು ಗಗನ ಕುಸುಮವಾಗಿದೆ. ನನ್ನಿಂದ ಏನು ಕೊರತೆಯಾಗುತ್ತಿದೆ ತಿಳಿಸಿ. ಯುವಕನ ಎಲ್ಲ ಮಾತು ಕೇಳಿ ಗುರುಗಳು ನಕ್ಕು ಕೇಳಿದರು, ನೀನು ನಿಜವಾಗಿಯೂ ನಿನ್ನ ಪರೀಕ್ಷೆಯಲ್ಲಿ ಸಫಲನಾಗಲು ಬಯಸುವೆಯೋ? ಯುವಕ, ಹೌದು ಗುರುದೇವ, ನಾನು ಪರೀಕ್ಷೆಯಲ್ಲಿ ಸಫಲನಾಗಲು ಬಯಸುತ್ತೇನೆ. ಅದಕ್ಕಾಗಿಯೇ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ನನಗೆ ಯೋಗ್ಯ ಮಾರ್ಗದರ್ಶನ ಮಾಡಿರಿ. ಆಗ ಗುರುಗಳು ತಮ್ಮ ಸ್ಥಾನದಿಂದ ಎದ್ದು ಆ ಯುವಕನ ಕೈ ಹಿಡಿದು ಒಂದು ಬಾವಿಯ ಬಳಿಗೆ ಕರೆದುಕೊಂಡು ಹೋದರು. ಅಲ್ಲಿ ಆ ಯುವಕನ ಕೈಯಲ್ಲಿ ಒಂದು ಕೊಡವನ್ನು ಕೊಟ್ಟು, ನೋಡು, ಈ ಕೊಡದಲ್ಲಿ ನೀರು ತುಂಬಿಕೊಂಡು ಆಶ್ರಮದ ಕಡೆ ಬಂದು ಬಿಡು ಎಂದು ಹೇಳಿ ತಾವು ಆಶ್ರಮಕ್ಕೆ ಮರಳಿದರು. ಆ ಯುವಕ ಯೋಚಿಸತೊಡಗಿದ, ಈ ಕೊಡದಲ್ಲಿ ನೀರು ತುಂಬುವುದರಿಂದ ನನ್ನ ಸಮಸ್ಯೆ ಹೇಗೆ ಪರಿಹಾರವಾಗುತ್ತದೆ? ಆದರೆ ಅವನ ಮನದಲ್ಲಿ ಯಾವುದೇ ವಿಕಲ್ಪವಿರಲಿಲ್ಲ. ಕೂಡಲೇ ಕೊಡವನ್ನು ಬಾವಿಯಲ್ಲಿ ಇಳಿಸಿ ನೀರು ತುಂಬಿದ. ಇದೇನಿದು, ಈ ಕೊಡದಲ್ಲಿ ಎಷ್ಟೊಂದು ಸಣ್ಣ ಸಣ್ಣ ರಂಧ್ರಗಳಿವೆ. ತುಂಬಿದ ನೀರು ಸೋರಿ ಹೋಗುತ್ತಿದೆ. ಆತ ಯೋಚಿಸಿದ, ನಾನು ಕೊಡದಲ್ಲಿ ನೀರನ್ನು ತುಂಬಿ ಬೇಗನೆ ಆಶ್ರಮದ ಕಡೆಗೆ ಹೋಗುತ್ತೇನೆ. ಈ ರಂಧ್ರಗಳು ಬಹಳ ಚಿಕ್ಕವು. ನಾನು ಬೇಗ ಬೇಗನೆ ಆಶ್ರಮದ ಕಡೆಗೆ ಹೋಗಬಲ್ಲೆ. ಹೀಗೆ ಯೋಚಿಸಿ ಆ ಯುವಕ ಆಶ್ರಮದ ಕಡೆ ಹೊರಟ. ಆದರೆ ಆಶ್ರಮ ಮುಟ್ಟುವ ಹೊತ್ತಿಗೆ ನೀರು ಖಾಲಿಯಾಗಿತ್ತು. ಹೆಸರಿಗೆ ಮಾತ್ರ ತಳದಲ್ಲಿ ನೀರು ಉಳಿದಿರುತ್ತಿತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಆತ ನೀರು ತುಂಬಿಕೊಂಡು ಆಶ್ರಮ ತಲುಪಲು ಆಗಲಿಲ್ಲ. ಇದನ್ನು ಕಂಡು ಗುರುಗಳು ನಗತೊಡಗಿದರು. ಈಗ ಅವರು ಯುವಕನಿಗೆ ಹೇಳಿದರು, ಯುವಕನೇ, ಮನದ ಚಂಚಲತೆ ಬಹುದೊಡ್ಡ ರೋಗ. ನಿನ್ನ ಜೊತೆಗೂ ಇದೇ ಆಗುತ್ತಿದೆ. ನಿನ್ನ ಮನದಲ್ಲಿ ವಿವಿಧ ವಿಚಾರಗಳು ಉತ್ಪನ್ನವಾಗುತ್ತವೆ. ನೀನು ಒಂದೇ ಸಲಕ್ಕೆ ಅನೇಕ ವಿಚಾರಗಳ ಬಗ್ಗೆ ಯೋಚಿಸುತ್ತಿರುವೆ. ಇದರಿಂದಾಗಿ ನಿನ್ನ ಮಾನಸಿಕ ಶಕ್ತಿ ವ್ಯರ್ಥವಾಗುತ್ತಿದೆ. ಈ ಕಾರಣದಿಂದ ಎಷ್ಟೇ ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗುತ್ತಿಲ್ಲ. ನೀನು ಯೋಚಿಸಿದೆ, ಕೊಡದಲ್ಲಿ ನೀರು ತುಂಬಿ ಬೇಗ ಬೇಗನೆ ಆಶ್ರಮವನ್ನು ತಲುಪುವೆನೆಂದು. ನಿನ್ನ ಲಕ್ಷ್ಯ ಕೇವಲ ಆಶ್ರಮವಾಗಿತ್ತು. ನೀನೇ ನೋಡಿದಂತೆ ನೀರೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಸೋರಿ ಹೋಗಿ ಕಡೆಗೆ ತಳದಲ್ಲಿ ಸ್ವಲ್ಪ ಉಳಿಯಿತು. ಏಕೆಂದರೆ ಸಂಪೂರ್ಣ ಲಕ್ಷ್ಯವಿಲ್ಲದೆ ಯಾವುದೇ ಕೆಲಸವನ್ನು ಸಾಧಿಸಲಾಗದು. ಕೆಲವರು ನಿನಗೆ ಹೇಳಬಹುದು, ಅನೇಕ ಕೆಲಸಗಳು ಕೇವಲ ಶರೀರದ ಬಲದಿಂದಲೇ ಆಗುತ್ತದೆ. ಆದರೆ ಈ ಶರೀರವು ಮನದ ಆದೇಶದಂತೆಯೇ ನಡೆಯುತ್ತದೆ. ಎಲ್ಲ ಕಾರ್ಯಗಳು ಮಾನಸಿಕ ಶಕ್ತಿಯಿಂದಲೇ ಸಾಧ್ಯವಾಗುತ್ತದೆ. ಒಬ್ಬ ಮರ ಕಡೆಯುವ ಲಕ್ಷ್ಯಪೂರ್ವಕ ಕೆಲಸ ಮಾಡದಿದ್ದರೆ ಒಂದೇ ಜಾಗದ ಮೇಲೆ ಕೊಡಲಿ ಏಟು ಹಾಕಲಾರ. ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಅವನಿಗೆ ಏಟಾಗಬಹುದು. ಆದ್ದರಿಂದ ಪ್ರತಿ ಕೆಲಸದಲ್ಲಿ ಪೂರ್ಣ ಲಕ್ಷ್ಯವಿಡಬೇಕು.
ನಿನಗೆ ಜೀವನದಲ್ಲಿ ಸಫಲನಾಗಬೇಕಿದ್ದರೆ, ಈ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಬೇಕಿದ್ದರೆ ಒಂದು ಕೆಲಸವನ್ನು ಲಕ್ಷ್ಯವಿಟ್ಟು ಮಾಡುವುದನ್ನು ಕಲಿಯಲೇಬೇಕು. ನೀನು ಯಾವ ರೀತಿಯ ಅಭ್ಯಾಸ ಮಾಡುವಿಯೋ ಅದೇ ನಿನ್ನ ನಿತ್ಯ ಅಭ್ಯಾಸವಾಗಿ ಬಿಡುತ್ತದೆ. ಆದ ಕಾರಣ ಅತಿ ಸಣ್ಣ ಕೆಲಸವನ್ನು ಮನಃಪೂರ್ವಕವಾಗಿ ಮಾಡಬೇಕು. ಹೀಗೆ ಮಾಡುವುದರಿಂದ ನಮ್ಮ ಮನದ ಸ್ವಭಾವ ಬದಲಾಗುತ್ತದೆ. ನಾವು ಯಾವುದೇ ಕೆಲಸವನ್ನು ಸಂಪೂರ್ಣ ಮನಸ್ಸು ತೊಡಗಿಸಿ ಮಾಡತೊಡಗುತ್ತೇವೆ. ಒಮ್ಮೆ ನೀನು ಇದರಲ್ಲಿ ನಿಪುಣನಾದರೆ ನೀನು ನಿಸ್ಸಂಶಯವಾಗಿ ನಿನ್ನ ಪರೀಕ್ಷೆಯಲ್ಲಿ ಸಫಲನಾಗುವೆ. ಈ ಮಾತಿಗೆ ಯುವಕ ಹೇಳಿದ, ಗುರುಗಳೇ, ನಾನು ಯಾವಾಗ ಓದಲು ಕೂಡುತ್ತೇನೆಯೋ ಆವಾಗಲೆಲ್ಲ ನನ್ನ ಮನದಲ್ಲಿ ಅನೇಕಾನೇಕ ವಿಚಾರಗಳು ಬರಲು ತೊಡಗುತ್ತವೆ. ನನ್ನ ಮನಸ್ಸು ಆ ಯೋಚನಾ ತರಂಗಗಳ ಜೊತೆ ಹೋಗುತ್ತದೆ. ಏನು ಮಾಡಿದರೂ ಮನಸ್ಸನ್ನು ಹಿಡಿದಿಡಲಾರೆ. ಹೀಗಿದ್ದಾಗ ನಾನು ಈ ವಿಚಾರಗಳನ್ನು ಹೇಗೆ ನಿಯಂತ್ರಿಸಬಲ್ಲೆ, ಬಿಡಬಲ್ಲೆ? ಗುರುಗಳು ನಗುತ್ತಾ ಆ ಯುವಕನ ಕೈಯಲ್ಲಿ ಒಂದು ಲೋಟ ಕೊಟ್ಟರು. ಆ ಲೋಟದಲ್ಲಿ ನೀರು ತುಂಬಿದರು. ಈಗ ಯುವಕನಿಗೆ ಹೇಳಿದರು, ನೋಡು, ಈ ಲೋಟದಿಂದ ಒಂದು ಹನಿ ನೀರು ಚೆಲ್ಲಬಾರದು. ಸರಿಯಾಗಿ ಹಿಡಿದುಕೋ. ಮತ್ತೆ ಹೇಳಿದರು, ನೋಡು, ಎಲ್ಲಿಯವರೆಗೆ ನಾನು ಈ ಲೋಟ ಕೆಳಗೆ ಇಡಲು ಹೇಳುವುದಿಲ್ಲವೋ ಅಲ್ಲಿವರೆಗೆ ಹಿಡಿದಿಟ್ಟುಕೊಂಡಿರು. ಯುವಕ ಆ ಲೋಟವನ್ನು ಕೈಯಲ್ಲಿ ಹಿಡಿದು ನಿಂತುಕೊಂಡು, ಏಕೆಂದರೆ ಆತನಿಗೆ ತನ್ನ ಯೋಗ್ಯತೆಯನ್ನು ಸಾಬೀತುಪಡಿಸಬೇಕಿತ್ತು. ಆರಂಭದಲ್ಲಿ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಕೆಲ ಸಮಯದ ನಂತರ ಮನದಲ್ಲಿ ತರಹ ತರಹದ ವಿಚಾರಗಳು ಬರಲಾರಂಭಿಸಿದವು. ಅಂತ್ಯದಲ್ಲಿ ಇದೆಲ್ಲ ಮಾಡುವುದರಿಂದ ಏನಾಗಬಹುದು ಎಂದ ಯೋಚಿಸತೊಡಗಿದ. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ನನ್ನ ಮನಸ್ಸು ವಶವಾಗುವುದಿಲ್ಲ, ನಾನಿದರ ಮೇಲೆ ನಿಯಂತ್ರಣವಿಡಲಾರೆ. ಆದರೂ ನೀರು ಚೆಲ್ಲದಂತೆ ಹಿಡಿದಿಡುವ ಪ್ರಯತ್ನ ಮಾಡತೊಡಗಿದ. ಆದರೇನು, ಅವನ ಶರೀರ ಅಲುಗಾಡಿದಂತೆ ನೀರು ಹೊರಸೂಸತೊಡಗಿತು. ಇದನ್ನು ಕಂಡು ಗುರುಗಳು ಯುವಕನಿಗೆ ಹೇಳಿದರು, ವತ್ಸ, ಎಲ್ಲಿಯವರೆಗೆ ನಿನ್ನ ಮನಸ್ಸು ಶಾಂತವಾಗಿತ್ತೋ ಅಲ್ಲಿಯವರೆಗೆ ಒಂದು ಹನಿ ನೀರು ಚೆಲ್ಲಲಿಲ್ಲ. ಯಾವಾಗ ನಿನ್ನ ಮನದಲ್ಲಿ ವಿಚಾರಗಳು ಬರಲಾರಂಭಿಸಿದವೋ ನಿನ್ನ ಶರೀರ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸತೊಡಗಿತು. ಅದರಿಂದಾಗಿ ನೀರು ಕೆಳಗೆ ಚೆಲ್ಲತೊಡಗಿತು. ವತ್ಸ, ಹೇಗೆ ಕಾದ ಲೋಹದ ಮೇಲೆ ಸುತ್ತಿಗೆಯಿಂದ ಬಡಿಯುವುದರಿಂದ ಅದಕ್ಕೆ ಬೇಕಾದ ಆಕಾರ ಕೊಡಲು ಬರುತ್ತದೆ, ಅದರಂತೆ ಒಂದು ವಿಚಾರ ಪುಟ್ಟ ಸುತ್ತಿಗೆಯಂತೆ ಇರುತ್ತದೆ. ಅದರ ಏಟಿನಿಂದ ಮನಸ್ಸು ಒಂದು ಆಕಾರ ಪಡೆಯತೊಡಗುತ್ತದೆ. ಅಂದರೆ ನಿನ್ನ ಮನಸ್ಸು ಈ ಲೋಟದಲ್ಲಿರುವ ನೀರಿನಂತೆ ಇದೆ. ಇದು ಸುಲಭವಾಗಿ ಚಂಚಲವಾಗುತ್ತದೆ, ವಿಚಲಿತವಾಗುತ್ತದೆ. ಈ ಲೋಟದಲ್ಲಿರುವ ನೀರು ತುಳುಕದೆ ಶಾಂತವಾಗಿರಬೇಕಾದರೆ ನಿನ್ನ ಮನಸ್ಸನ್ನು ಶಾಂತವಾಗಿಸಬೇಕು. ಮತ್ತೆ ಗುರುಗಳು ಮುಂದುವರೆಸಿದರು, ಮತ್ತೊಮ್ಮೆ ಈ ಲೋಟವನ್ನು ಹಿಡಿದುಕೋ. ನಿನ್ನ ಮನವನ್ನು ಸಂಪೂರ್ಣವಾಗಿ ಶ್ವಾಸೋಚ್ಛ್ವಾಸದ ಮೇಲಿಡು. ಉಸಿರಾಟದ ಕ್ರಿಯೆಯನ್ನು ಅನುಭವಿಸು. ಕೈಗಾಗುತ್ತಿರುವ ನೋವು ಇರಲಿ, ಮನದಲ್ಲಿ ಬರುವ ಅಕ್ಷರಗಳ ಶಬ್ದ ಕೇಳು. ನಿನಗೆ ನೀನು ಹೇಳಿಕೊ, ನೀನು ಮನಸ್ಸಲ್ಲ, ನೀನು ಮನಸ್ಸನ್ನು ನೋಡುತ್ತಿರುವೆ. ನೀನು ಶ್ವಾಸೋಚ್ಛ್ವಾಸವಲ್ಲ, ನೀನು ಶ್ವಾಸೋಚ್ಛ್ವಾಸವನ್ನು ನೋಡುತ್ತಿರುವೆ. ಅರ್ಥಾತ್ ಅದರಿಂದ ಬೇರೆಯಾಗಿರುವೆ. ಈ ರೀತಿ ಆಲೋಚಿಸುವುದರಿಂದ ನಿನ್ನ ಮನದಲ್ಲಿ ಎಷ್ಟೇ ವಿಚಾರಗಳು ಬಂದು ಹೋದರೂ ಅವು ನಿನ್ನನ್ನು ವಿಚಲಿತಗೊಳಿಸಲಾರವು. ಸ್ವಲ್ಪ ಸಮಯದವರೆಗೆ ಆ ಯುವಕ ಅದೇ ರೀತಿ ಅಭ್ಯಾಸ ಮಾಡತೊಡಗಿದ.
ಈಗ ಕೈಯಲ್ಲಿಯ ಲೋಟದಿಂದ ನೀರು ಸ್ವಲ್ಪವೂ ಹೊರಸೂಸಲಿಲ್ಲ. ಗುರುಗಳು ಇದನ್ನು ಕಂಡು ನಗುತ್ತಾ ಹೇಳಿದರು, ವತ್ಸ, ಇದೇ ಅಭ್ಯಾಸವನ್ನು ನಿನ್ನ ಕೆಲಸ ಹಾಗೂ ಅಭ್ಯಾಸದಲ್ಲಿ ತೊಡಗಿಸು. ಇದರಿಂದ ಮನಸ್ಸು ಶಾಂತವಾಗುವುದು. ಆಗ ಯಾವುದೇ ದೊಡ್ಡ ಗುರಿ ಮುಟ್ಟುವುದು ಸುಲಭವಾಗುತ್ತದೆ. ಈ ರೀತಿ ನೀನು ದೊಡ್ಡ ದೊಡ್ಡ ಗುರಿಗಳನ್ನು ಮುಟ್ಟಬಲ್ಲೆ. ಯಾವುದೇ ಪರೀಕ್ಷೆಯಲ್ಲಿ ಸಫಲನಾಗಬಲ್ಲೆ. ಇಷ್ಟು ಹೇಳಿ ಗುರುಗಳ ಶಾಂತರಾದರು. ಆ ಯುವಕ ತಾನು ಈವರೆಗೆ ತಾನೇಕೆ ಪರೀಕ್ಷೆಯಲ್ಲಿ ಸಫಲನಾಗಲಿಲ್ಲ ಎಂದು ತಿಳಿದಿದ್ದ. ಆತ ಗುರುಗಳಿಗೆ ನಮಸ್ಕರಿಸಿ ತನ್ನ ಊರಿಗೆ ಮರಳಿದ. ಕೇಳುಗರೆ, ಈ ಕಥೆಯಿಂದ ನಾವು ಅನೇಕ ವಿಷಯಗಳನ್ನು ಅರಿಯುತ್ತೇವೆ. ಮೊದಲು ಐದು ಇಂದ್ರಿಯಗಳನ್ನು ಒಂದೇ ಲಕ್ಷ್ಯದಲ್ಲಿ ತೊಡಗಿಸಬೇಕು. ದೀರ್ಘ ಶ್ವಾಸ ತೆಗೆದುಕೊಂಡು ದೀರ್ಘ ಶ್ವಾಸ ಬಿಡುತ್ತಾ ಇರಿ, ಅರ್ಥಾತ್ ಪ್ರಾಣಾಯಾಮ ಮಾಡಿರಿ. ಅದರಿಂದ ಮನಸ್ಸು ನಿಶ್ಚಲವಾಗುವುದು. ಮಿಕ್ಕೆಲ್ಲ ವಿಚಾರಗಳು ಮನದಿಂದ ದೂರವಾಗುವವು. ಎರಡನೆಯದಾಗಿ, ಎಲ್ಲ ಇಂದ್ರಿಯಗಳನ್ನು ಕೇವಲ ಒಂದು ಕೆಲಸದಲ್ಲಿ ತೊಡಗಿಸುವುದು. ಕಿವಿ, ಕಣ್ಣು, ಮೂಗು, ನಾಲಿಗೆ, ಸ್ಪರ್ಶ ಎಲ್ಲವೂ ಮಾಡುತ್ತಿರುವ ಕೆಲಸದಲ್ಲಿ ಮಗ್ನವಾಗಲಿ. ಮೂರನೆಯದಾಗಿ, ಲಕ್ಷ್ಯ ವಿಚಲಿತವಾದರೂ ಹೆದರಬೇಕಾಗಿಲ್ಲ. ಮತ್ತೊಮ್ಮೆ ನಿಶ್ಚಯಿಸಿ ನಿಮ್ಮ ಕೆಲಸ ಅಥವಾ ಅಭ್ಯಾಸದಲ್ಲಿ ಮಗ್ನರಾಗುವ ಪ್ರಯತ್ನ ಮಾಡಿ. ಅಭ್ಯಾಸ ಮಾಡಿದಂತೆ ಸಾವಕಾಶವಾಗಿ ಮನಸ್ಸು ಕೆಲಸದಲ್ಲಿ ಮಗ್ನವಾಗುತ್ತಾ ಹೋಗುತ್ತದೆ. ಹೀಗಾದಾಗ ಆ ಕೆಲಸವನ್ನು ನೀವು ಅತಿ ಸರಳವಾಗಿ, ಸಹಜವಾಗಿ ಮಾಡಬಲ್ಲಿರಿ. ನಿಮಗೆ ಸಮಯ ಕಳೆದದ್ದೇ ಗೊತ್ತಾಗುವುದಿಲ್ಲ. ಕೆಲಸ ಭಾರವೆನಿಸುವುದಿಲ್ಲ, ಬೇಸರವಾಗುವುದಿಲ್ಲ, ಅಲ್ಲದೆ ಮಾಡುತ್ತಿರುವ ಕೆಲಸದಲ್ಲಿ ಆನಂದ ಸಿಗುತ್ತದೆ. ಕಡೆಯಲ್ಲಿ ಸಹಜವಾಗಿ ಆ ಕೆಲಸವನ್ನು ಮಾಡಿ ಮುಗಿಸುತ್ತೀರಿ. ನಾವು ತಿಳಿಯಬೇಕಾದ್ದು ಪ್ರತಿ ಕೆಲಸದ ಮೂಲ ತತ್ವಜ್ಞಾನ. ಸಣ್ಣ ಪುಟ್ಟ ವಿಚಾರಗಳಿಂದ ಮನಸ್ಸು ವಿಚಲಿತವಾಗುವುದಿಲ್ಲ. ಸಂಪೂರ್ಣ ಲಕ್ಷ್ಯಪೂರ್ವಕವಾಗಿ ಮಾಡದೆ ಯಾವುದೇ ಕೆಲಸದಲ್ಲಿ ಯಶಸ್ಸು ಸಿಗುವುದಿಲ್ಲ. ನಿಮಗಿದರ ಅನುಭವ ಆಗಿರಬಹುದು. ನೀವು ಓದುವಾಗ, ಕೆಲಸ ಮಾಡುವಾಗ ನಿಮ್ಮ ಫೋನಿಗೆ ಸಂದೇಶ ಬರುತ್ತದೆ. ಆಗ ಮನಸ್ಸು ಹೇಳುತ್ತದೆ, ಸ್ವಲ್ಪ ಸಂದೇಶವನ್ನು ನೋಡಿಬಿಡು. ಯಾವಾಗ ನೀವು ಆ ಸಂದೇಶ ನೋಡುತ್ತೀರಿ, ಆಗ ನಿಮ್ಮ ಸಂಪೂರ್ಣ ಲಕ್ಷ್ಯ ಫೋನಿನ ಮೇಲೆ ಕೇಂದ್ರೀಕೃತವಾಗುತ್ತದೆ. ನಿಮ್ಮ ಬಹಳಷ್ಟು ಸಮಯ ಅದರಲ್ಲೇ ಕಳೆದುಹೋಗುತ್ತದೆ. ನಿಮಗಿದು ತಿಳಿಯುವುದೇ ಇಲ್ಲ. ಯಾವ ರೀತಿ ಬಿಸಿಯಾದ ಲೋಹದ ಮೇಲೆ ಸುತ್ತಿಗೆಯಿಂದ ಬಡಿದರೆ ಬೇಕಾದ ಆಕಾರ ಕೊಡಬಹುದೋ, ಹಾಗೆಯೇ ಮನದ ವಿಚಾರವೂ ಸಹ ಒಂದು ಸುತ್ತಿಗೆಯ ಹಾಗೆ ಇರುತ್ತದೆ. ಅದರ ಏಟಿನಿಂದ ಮನುಷ್ಯನ ಶರೀರ, ವ್ಯಕ್ತಿತ್ವ ಮತ್ತು ಮನಸ್ಸು ಆಕಾರ ಪಡೆಯುತ್ತಾ ಇರುತ್ತದೆ. ಯಾವಾಗ ನಿಮ್ಮ ಮನದಲ್ಲಿ ಸಕಾರಾತ್ಮಕ ವಿಚಾರಗಳಿರುತ್ತವೆ, ಆಗ ನಾವು ಬಹಳ ಹಗುರವಾಗಿರುತ್ತೇವೆ. ಮನವು ಹಗುರವಾಗಿ ಉಲ್ಲಾಸವಾಗಿರುತ್ತದೆ. ಅದೇ ಮನದಲ್ಲಿ ನಕಾರಾತ್ಮಕ ವಿಚಾರಗಳಿದ್ದರೆ ಮನದಲ್ಲಿ ಚಿಂತೆ ತುಂಬಿಕೊಂಡಿರುತ್ತದೆ, ಮನವು ಭಾರವಾಗಿರುತ್ತದೆ. ಆದ್ದರಿಂದ ಸಣ್ಣ ಪುಟ್ಟ ವಿಚಾರಗಳ ಕಡೆಯೂ ಸಹ ಲಕ್ಷ್ಯ ಕೊಡಬೇಕು, ಜಾಗರೂಕರಾಗಿರಬೇಕು. ಯಾವಾಗಲೂ ಅನಗತ್ಯ ವಿಚಾರಗಳು ನಮ್ಮ ಮನದಲ್ಲಿ ಬರದಂತೆ ಜಾಗೃತೆ ವಹಿಸಬೇಕು. ನಿಮಗೆ ನೀವು ಹೇಳಿಕೊಳ್ಳಿ, ನಾನು ಮನಸ್ಸಲ್ಲ, ನಾನು ಮನಸ್ಸನ್ನು ನೋಡುತ್ತಿದ್ದೇನೆ, ನಾನು ಶ್ವಾಸವಲ್ಲ, ಶ್ವಾಸವನ್ನು ನೋಡುತ್ತಿದ್ದೇನೆ. ಬಂದ ವಿಚಾರಗಳನ್ನು ಬಂದಂತೆ ಸ್ವೀಕರಿಸಿ ಬಿಟ್ಟುಬಿಡಿ. ಹೀಗೆ ಮಾಡುವುದರಿಂದ ಮನಸ್ಸು ಅನಗತ್ಯ ವಿಚಾರಗಳಿಂದ ಮುಕ್ತವಾಗುವುದು.
ನೀವು ಒಂದು ಎಲೆಯ ಹಾಗೆ ನೀರ ಮೇಲೆ ತೇಲಬಲ್ಲಿರಿ. ನಿಮ್ಮಲ್ಲಿ ಆನಂದ ಹಾಗೂ ಸಂತೋಷ ಅನುಭವಿಸುವಿರಿ. ನಿಮ್ಮ ಶರೀರ ಯಾವಾಗಲೂ ಆರೋಗ್ಯಕರವಾಗಿ ಗಟ್ಟಿಮುಟ್ಟಾಗಿ ಇರುವುದು. ನಿಮ್ಮ ಮನಸ್ಸು ಯಾವುದೇ ಒತ್ತಡ, ಚಿಂತೆಗಳಲ್ಲಿ ಮುಳುಗುವುದಿಲ್ಲ. ಹೀಗಾದಾಗ ಸರಿಯಾದ ನಿರ್ಣಯ ತೆಗೆದುಕೊಳ್ಳಬಲ್ಲಿರಿ. ನಿಮ್ಮ ಲಕ್ಷ್ಯವೀಗ ಸಂಪೂರ್ಣವಾಗಿ ನೀವು ಮಾಡುತ್ತಿರುವ ಕೆಲಸದಲ್ಲಿ ಮಗ್ನವಾಗುವುದು. ಆಗ ನೀವು ಎಲ್ಲ ಕೆಲಸ ಕಾರ್ಯದಲ್ಲಿ ಸಫಲತೆಯನ್ನು ಪಡೆಯುವಿರಿ. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಮತ್ತೆ ಬಗೆ ಬಗೆಯ ಕತೆಗಳ ಕೇಳಲು ನಮ್ಮ ಚಾನೆಲ್ಲಿಗೆ ಸದಸ್ಯರಾಗಿ. ನಿಮ್ಮ ಪ್ರೋತ್ಸಾಹ ನಮಗೆ ಹೊಸ ಸ್ಫೂರ್ತಿ ಕೊಡುತ್ತದೆ.